Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಟೂ ಸೈಡೆಡ್ ಲವರ್ಸ್ಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ, ರಿಲೇಷನ್ಶಿಪ್ಪಲ್ಲಿದ್ದಾರೆ, ಲವ್ ಮಾಡ್ತಿದ್ದಾರೆ ಅಂತ ಅಂದರೆ this video is for you ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ಅವರ ಲೈಫಲ್ಲಿ, ಅವರ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಆ್ಯಂಡ್ ಅವರು ನಿಮ್ಮನ್ನ ಪ್ರಿಯಾರಿಟೈಸ್ ಮಾಡ್ತಾ ಇದ್ದಾರೆ ಅವರ ಲೈಫಲ್ಲಿ ಅನ್ನೋದು ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇದೊಂದು ಜಸ್ಟ್ ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಟ್ಯಾರೋ ಗೈಡೆನ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಯಾರ ಬಗ್ಗೆ ನೀವು ಲೈಫಲ್ಲಿ ಇದ್ದೀರಾ, ಅದೆಲ್ಲ ನಿಮ್ಮ ಪಾರ್ಟ್ನರ್, ನಿಮ್ಮ ಒಂದು ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಲವರ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಿದ್ದಾರಾ, ಕೇರ್ ಮಾಡ್ತಿದ್ದಾರಾ ಆ್ಯಂಡ್ ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card we have Ten of Swords. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಚೂಸ್ ಮಾಡಿದ್ದೀರಾ, ಸೊ ನೈಟ್ ಆಫ್ ಕಪ್ಸ್ ಇದೆ and we have Justice, Ace of Wands, Strength card, okay, and ಅದ್ರ ಜೊತೆಗೆ we have Ten of Swords. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ, ಸೊ ಅವರ ಲೈಫಲ್ಲಿ ನೀವು ಇಂಪಾರ್ಟೆಂಟ್ ಇದ್ದೀರಾ ಆ್ಯಂಡ್ ಅವ್ರು ನಿಮ್ಮನ್ನ ಇಷ್ಟಪಡ್ತಿದ್ದಾರಾ, ಲವ್ ಮಾಡ್ತಿದ್ದಾರಾ, ನಿಜವಾಗ್ಲೂ ಅವ್ರು ನಿಮ್ಮನ್ನ ಕೇರ್ ಮಾಡ್ತಾ ಇದ್ದಾರಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್, ಅವರ ಲೈಫಲ್ಲಿ ನೀವು ತುಂಬಾ ಇಂಪಾರ್ಟೆಂಟ್ ಇದ್ದೀರಾ, ತುಂಬ ಮುಖ್ಯವಾದಂಥ ಪರ್ಸನ್ ಅವ್ರ ಲೈಫಲ್ಲಿ ಯಾರಾದರೂ ಇದ್ದಾರೆ ಆ್ಯಂಡ್ ಅವರು ಮನ್ಸಾರೆ ಒಬ್ರನ್ನ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂದರೆ that is you ಅಂತ ನಾನು ಹೇಳ್ಬೋದು. Because strength card ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ and we have Justice and Knight of Cups. ಎಲ್ಲ ಕಾರ್ಡು ಕೂಡ ಮೇಜರ್ ಕಾರ್ಡ್ ಬಂದಿರೋದ್ರಿಂದ so definitely this person is truly in love with you and ಆ ಒಂದು ಲವ್ ಅಲ್ಲಿ ತುಂಬಾನೇ ಆನೆಸ್ಟಿ ಇದೆ, ಲಾಯಲ್ ಇದೆ. ಆ್ಯಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಚೂಸ್ ಮಾಡಿದ್ದಾರೆ ಅವರ ಒಂದು ಲೈಫ್ ಪಾರ್ಟ್ನರ್ ಆಗಿ ಅಂತ ನೀವು ಕೇಳಿದ್ರೆ, because ನೀವು ಯಾವ ಥರ ಬಿಹೇವ್ ಮಾಡ್ತೀರಾ, ನಿಮ್ಮ ಕ್ಯಾರೆಕ್ಟರ್ ಆಗಿರ್ಬೋದು, ನೀವು ಲೈಫ್ನ ಲೀಡ್ ಮಾಡ್ತಿರುವಂಥ ರೀತಿ ಆಗಿರ್ಬೋದು, ತುಂಬಾನೇ ಯುನೀಕ್ ಪರ್ಸನಾಲಿಟಿ ಇದ್ದೀರಾ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಆ್ಯಂಡ್ ನೀವು ಯಾವುದಕ್ಕೂ ಜಾಸ್ತಿ ಬೇಗ ತಾಳ್ಮೆ ಕಳ್ಕೊಳ್ಳಲ್ಲ, ನೀವು ತುಂಬ ಪೇಷನ್ಸ್ ಆಗಿರ್ತೀರಾ. ಆ್ಯಂಡ್ ಯಾವಾಗಲೂ ಕೂಡ ನೀವು ಕಾನ್ಫಿಡೆಂಟ್ ಆಗಿರ್ತೀರಾ, ಪಾಸಿಟಿವ್ ಆಗಿರ್ತೀರಾ. ಆ್ಯಂಡ್ ಯಾವತ್ತಿಗೂ ನೀವು ಬೇರೆಯವ್ರನ್ನ ಬಿಟ್ಕೊಡೋದಿಲ್ಲ. ಸೊ ಇದೆಲ್ಲಾನು ನೋಡಿದಾಗ ಸೊ ಇವರು ನನ್ನ ಲೈಫ್ ಪಾರ್ಟ್ನರ್ ಆಗಬೇಕು, ಇವರು ನನ್ನವ್ರು ಆಗಬೇಕು ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗಿ ಅವರು ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ, ಪ್ರೀತಿ ಮಾಡಿದ್ದಾರೆ, ಲವ್ ಮಾಡ್ತಿದ್ದಾರೆ. And in the same way ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಅದ್ಭುತವಾದಂಥ ಒಂದು ಬಾಂಡಿಂಗ್ನ ಬೆಳೆಸ್ಕೊಂಡಿದ್ದಾರೆ, ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು. ಸೊ ಈ ಒಂದು ವ್ಯಕ್ತಿ ಎಮೋಷ್ನಲ್ ಆಗಿ ಯಾರಿಗೂ ಕೂಡ ಅಷ್ಟು ಅವೈಲಬಲ್ ಇರೋದಿಲ್ಲ. So for the first time ಅವರ ಲೈಫಲ್ಲಿ ಒಬ್ರಿಗೆ ಎಮೋಷ್ನಲಿ ಅವೈಲಬಲ್ ಇದ್ದಾರೆ ಅಂದರೆ ಅದು ನಿಮಗೋಸ್ಕರ ಇದ್ದಾರೆ. ಸೊ ನಿಮಗೂ ಕೂಡ ಗೊತ್ತಿದೆ ನಿಮ್ಮ ಪಾರ್ಟ್ನರ್ ಯಾವ ಥರ ಇದ್ದಾರೆ, ಅವ್ರ ಲೈಫ್ನ ಯಾವ ಥರ ಲೀಡ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ನಿಮಗೂ ಕೂಡ ಗೊತ್ತಿದೆ. ಸೊ ಅದೆಲ್ಲರೂ ನೋಡಿದಾಗಲೂ ಕೂಡ you feel ಇವರು ನನಗೋಸ್ಕರ ಇಷ್ಟೆಲ್ಲ ಇದ್ದಾರೆ, ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಇಷ್ಟಪಡ್ತಿದ್ದಾರೆ, ಪಡ್ಕೊಳ್ತಾ ಇದ್ದಾರೆ ಅನ್ನುವಾಗ you also feel very blessed. So ನಿಮ್ಮ ಪಾರ್ಟ್ನರ್ ತುಂಬ ರಫ್ ಆಗಿರ್ತಾರೆ, ರೂಡ್ ಆಗಿರ್ತಾರೆ ಆ್ಯಂಡ್ ತುಂಬ ಸ್ಟ್ರೈಟ್ ಫಾರ್ವರ್ಡ್. ಸೊ ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ ಆ್ಯಂಡ್ ಅವ್ರ ಮನಸ್ಸಿನಲ್ಲಿ ಏನು ಬರುತ್ತೆ ಅದನ್ನ ಪಟ್ ಅಂತ ಹೇಳುವಂಥ ವ್ಯಕ್ತಿ. ಸೊ ನಿಮಗೋಸ್ಕರ ಅವರು ಪ್ರತಿಯೊಂದರಲ್ಲೂ ಕಾಂಪ್ರಮೈಸ್ ಮಾಡ್ತಿದ್ದಾರೆ, ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಅಂದರೆ you should feel ನನ್ನ ಎಷ್ಟು ಪ್ರೀತಿ ಮಾಡ್ತಿರಬಹುದು ಅಂತ ನಿಮಗೊಂದ್ಸತಿ ಫೀಲ್ ಆಗತ್ತಲ್ವಾ. So that is called love. So ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಇಷ್ಟಪಡ್ತಾರೆ. ಸೊ ಇಷ್ಟಪಡ್ತಾ ಇರೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಸೊ ಸಮ್ಟೈಮ್ಸ್ ನಿಮಗೆ ಕೆಲವೊಂದ್ಸತಿ ಅನ್ನಿಸ್ಬೋದು, ಈ ಒಂದು ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟಪಡ್ತಾರೋ ಇಲ್ವೋ, ಅಥವಾ ಇವರು ಇಷ್ಟು ನನ್ನ ಪ್ರೀತಿಸ್ತಾ ಇದ್ದಾರಾ, ಅಥವಾ ಈ ಒಂದು ಪ್ರೀತಿನಲ್ಲಿ ಏನಾದರೂ ಡ್ರಾಮಾ ಇದೆಯಾ ಅಂತ ಕೆಲವೊಂದ್ಸತಿ ನಿಮಗೆ ಫೀಲ್ ಆಗ್ಬೋದು. ಬಟ್ ಈ ಒಂದು ವ್ಯಕ್ತಿ ಒಬ್ರ ಜೊತೆಗೆ ಎಮೋಷ್ನಲಿ ಕನೆಕ್ಟ್ ಆದ್ರೆ ಸೊ ಅವ್ರಿಗೆ ಗೊತ್ತಾಗಲ್ಲ ಅವ್ರು ಯಾವ ಒಂದು ಲೆವೆಲ್ಗೆ ಅವರು ಒಬ್ರನ್ನ ಇಷ್ಟಪಡ್ತಾರೆ, ಒಬ್ಸೆಸ್ಡ್ ಆಗಿರ್ತಾರೆ ಅಂತ. ಸೊ ನಿಮ್ಮ ವಿಚಾರದಲ್ಲೂ ಕೂಡ ಅದು ಹಾಗೆ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಅವ್ರು ನೋಡಿದಾಗ ತುಂಬ ಇಂಪಾರ್ಟೆಂಟ್ ಪರ್ಸನ್, ಒಂದು ಸ್ಪೆಷಲ್ ಸ್ಥಾನವನ್ನು ಅವ್ರ ಲೈಫಲ್ಲಿ ಕೊಟ್ಟಿದ್ದಾರೆ. ಸೊ ಅಫ್ಕೋರ್ಸ್ ಅವ್ರ ಲೈಫಲ್ಲಿ you are the first priority. So ಅವರ ಫ್ಯಾಮ್ಲಿ, ಅವರ ಕರಿಯರ್ ಆದ ನಂತರ you are the first priority in their life ಅಂತ ನಾನು ಹೇಳ್ಬೋದು. ಸೊ ಜಸ್ಟಿಸ್ ಇದೆ. ಈ ಒಂದು ವ್ಯಕ್ತಿ ಫೀಲ್ ಮಾಡ್ಕೊಳ್ತಾರೆ ಯಾವಾಗಲೂ ಕೂಡ ಈ ಒಂದು ವ್ಯಕ್ತಿಗೆ ನಾನು ನ್ಯಾಯ ಕೊಡಬೇಕು, ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು, ಆ್ಯಂಡ್ ಈ ಒಂದು ವ್ಯಕ್ತಿ ನಾನು ತುಂಬ ಜೋಪಾನವಾಗಿ ಕಾಪಾಡ್ಕೊಳ್ಬೇಕು. ಸೊ ತುಂಬ ಕೆಲವು ಜನಕ್ಕೆ ಇಂಥ ಒಳ್ಳೆ ವ್ಯಕ್ತಿಗಳು ಸಿಗ್ತಾರೆ, ಅದು ನನಗೆ ಸಿಕ್ಕಿದ್ದಾರೆ ಅಂದರೆ I should feel very happy, ಇದು ಅವ್ರಿಗೆ ಫೀಲ್ ಆಗುತ್ತೆ. So definitely this person is feeling very happy, obsessed. And ಈ ಒಂದು ವ್ಯಕ್ತಿ ನೀವು ಅಂತ ಬಂದಾಗ ನಿಮ್ಮ ನಡವಳಿಕೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವರ ಲೈಫಲ್ಲಿ you are the reason ಅವರು ಖುಷಿಯಾಗಿದ್ದಾರೆ, ಅವರು ಸಂತೋಷವಾಗಿದ್ದಾರೆ, ಅವರಿವತ್ತು ನಗ್ನಗ್ತಾ ಇದ್ದಾರೆ ಅಂದರೆ only because of you, only for you. And ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಇಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅವರು ಎಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಅಟ್ಯಾಚ್ಡ್ ಆಗಿದ್ದಾರೆ ಅಂತ. ಸೊ ಇವರು ಅವರ ಫ್ಯಾಮ್ಲಿನಲ್ಲೇ ತುಂಬ ಕಡಿಮೆ ಜನಕ್ಕೆ ಇವರು ಆ ಒಂದು ಕ್ಯಾರೆಕ್ಟರ್ನ, ಅಂದರೆ ಒಂದು ಸಾಫ್ಟ್ ಸೈಡ್ ಆಫ್ the ಪರ್ಸನ್ನ ನೋಡೋಕ್ಕೆ ಸಾಧ್ಯ. ಬಟ್ ಅವರು ನಿಮ್ಮ ಜೊತೆಗೆ ಕುತ್ಕೊಳ್ತಿದ್ದಾರೆ, ನಗಾಡ್ತಿದ್ದಾರೆ, ಟ್ರಾವೆಲ್ ಮಾಡ್ತಿದ್ದಾರೆ, ಪ್ರತಿಯೊಂದರಲ್ಲೂ ಅವರು ನಿಮ್ಮ ಜೊತೆಗೆ ಭಾಗಿಯಾಗ್ತಿದ್ದಾರೆ ಅಂದರೆ definitely this person feels you are the right one. So ಒಂದು ಒಳ್ಳೆ ವ್ಯಕ್ತಿನ ನಾನು ಕೈ ಹಿಡಿದಿದ್ದೀನಿ, ಒಂದು ಒಳ್ಳೆ ವ್ಯಕ್ತಿಗೆ ನಾನು ಜೀವನ ಕೊಟ್ಟಿದ್ದೀನಿ, ಜೀವನ ಕೊಟ್ಟಿದ್ದಾರೆ ನನಗೆ ಆ ಒಂದು ವ್ಯಕ್ತಿ. ಆ್ಯಂಡ್ ನೀವು ಪ್ರತಿಯೊಂದರಲ್ಲೂ ನೀವು ನಿಮಗೋಸ್ಕರ ಏನು ಮಾಡ್ಕೊಂಡಿಲ್ಲ, ಅವ್ರಿಗೆ ಎಲ್ಲಾನು ಮಾಡಿದ್ದೀರಾ, ತ್ಯಾಗ ಮಾಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ಸೊ ಇದೆಲ್ಲ ನೋಡಿದಾಗ this person feel ಎಷ್ಟು ಮಟ್ಟಿಗೆ ನನಗೋಸ್ಕರ ಎಲ್ಲನೂ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿನ ಯಾವತ್ತಿಗೂ ಕಳ್ಕೊಳ್ಬಾರ್ದು ಅನ್ನೋದೇ ಅವ್ರದ್ದು ಮೇಯ್ನ್ ಇಂಟೆನ್ಷನ್. ಸೊ ಕೆಲವೊಂದು ಸತಿ ಕೋಪ ಮಾಡ್ಕೊಳ್ತಾರೆ, ಜಗಳ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ, ಸೊ ನಿಮಗೆ ಬೈತಾರೆ, ಎಲ್ಲಾನು ಮಾಡ್ತಾರೆ. ಅಂದರೆ ಎಲ್ಲವೂ ಕೂಡ ಇರುತ್ತೆ. ಪ್ರೀತಿ ಅಂತ ಬಂದಾಗ, ಸಂಬಂಧ ಅಂತ ಬಂದಾಗ ಪ್ರತಿಯೊಂದರಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರ್ತಾರೆ ಅನ್ನೋದು ಸಾಕ್ಷಿ ಅದು. ಸೊ ಕೋಪದಲ್ಲಿ ಇರ್ತಾರ, ಕೋಪದಲ್ಲಿ ಬೈತಾರ, ಜಗಳ ಮಾಡ್ತಾರ, ಜಗಳ ಮಾಡಿದ್ರು ನೀವು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಎಲ್ಲನೂ ಅವ್ರು ನೋಡಿದ್ದಾರೆ. ಸೊ ನೋಡಿದಾಗ ಅವ್ರನ್ನ ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ರ, ನೀವು ಅವ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಒಬ್ರಿಗೊಬ್ರು ನಿಮ್ಮಿಬ್ರ ಮಧ್ಯೆ ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಬಾಂಡಿಂಗ್ ಇದೆ. ಇದೆಲ್ಲವೂ ನೋಡಿದಾಗ ಒಂದು ಒಳ್ಳೆ ರೈಟ್ ಪಾರ್ಟ್ನರ್ ನನಗೆ ಸಿಕ್ಕಿದಾರನಪ್ಪ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. So this person is truly in love with you, loyal ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಅವರ ಲೈಫಲ್ಲಿ ನೀವಿಲ್ಲ ಅಂದರೆ definitely this person cannot live. ಅವ್ರ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ, ಮುಂದೆ ನೋಡೋದಕ್ಕಾಗಲ್ಲ, ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಲೈಫ್ ಏನು ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ, ಅದನ್ನು ಈಕ್ವಲ್ ಆಗಿ ಒಂದು ವ್ಯಕ್ತಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸ್ ಏನು ಗೈಡೆನ್ಸ್ ಕೊಡಬೇಕು ಅಂದ್ಕೊಂಡಿದ್ದಾರೆ ನಿಮ್ಮ ಒಂದು ಕನೆಕ್ಷನ್ಗೆ ಅಂತ ನೋಡೋಣ. Okay,
ಆದರೆ ಎಲ್ಲ ಅಪ್ ಟು ಡೇಟ್ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಆ ಡೇಟಿಗೆ ಹೋಗಲಿಲ್ಲ, 25th 28th ಹೋಗಿ ರೀಫಂಡ್ ಎಲ್ಲ ಮಾಡಿಬಿಟ್ಟೆ ನಾನು.
peaceful resolution, okay,
ಅದು ಬರೋಣ 7,000.
trust, ಮತ್ತು bottom of the card not the right time.
Got
So ಮೂರು ಬ್ಯೂಟಿಫುಲ್ ಏಂಜಲ್ ಗೈಡೆನ್ಸ್ ಬಂದಿದೆ. ಸೊ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲನೂ ನಿಮಗೆ.
95, 95,
So first not the right time, peaceful resolution ಮತ್ತು trust. So not the right time ಅನ್ನೋದಕ್ಕೆ ಮೇ ಬಿ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ ಒಂದು ಕನೆಕ್ಷನಲ್ಲಿ, ಒಂದು ವ್ಯಕ್ತಿಗೋಸ್ಕರ ಅಥವಾ ನಿಮಗೋಸ್ಕರ, ಅಥವಾ ನಿಮ್ಮ ಡಿಸೈರ್ ಏನಿದೆ, ನಿಮ್ಮ ಆಸೆಗಳೇನಿದೆ, ಅದು ಫುಲ್ಫಿಲ್ ಆಗತ್ತಾ ಆಗಲ್ವಾ ಅನ್ನೋ ಕನ್ಫ್ಯೂಷನ್ ನೀವಿದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮ್ಮ ಎಲ್ಲ ಆಸೆಗಳು, ಡಿಸೈರ್ ಫುಲ್ಫಿಲ್ ಆಗತ್ತೆ. ಸೊ ಬಟ್ ಇವಾಗ ಅದು ನಿಮಗೆ ಸಿಗೋದಿಕ್ಕೆ ಅಥವಾ ಅದು ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡೋದಿಕ್ಕೆ this is not the right time, okay? But ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ and in the same way ನಿಮ್ಮ ಆಸೆಗಳೇನಿದೆ ಅದನ್ನು ಕೂಡ ಈಡೇರಿಸ್ತಾರೆ. ಇನ್ the same way ನಿಮ್ಗೆ ಏನಾದರೂ ಆಸೆಗಳಿದೆ, ಅದು ನಿಮಗೆ ಪಡ್ಕೊಳ್ಬೇಕು, ಅದು ನಿಮ್ಗೆ ಸಿಗ್ತಾ ಇದೆ, ಸಿಗುತ್ತಾ ಸಿಗಲ್ವಾ ಅನ್ನೋ ಕನ್ಫ್ಯೂಷನ್ಗೆ ಒಂದು ಡಿವೈನ್ ಟೈಮಿಂಗ್ ಇದೆ. ಆ ಒಂದು ಡಿವೈನ್ ಟೈಮಿಂಗಲ್ಲಿ ನಿಮ್ಗೆಲ್ಲವೂ ಕೂಡ ಸಿಗತ್ತೆ ಒಂದು ವ್ಯಕ್ತಿ ಕಡೆಯಿಂದ, ಈ ಒಂದು ಕನೆಕ್ಷನ್ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಡೆಫಿನೆಟ್ಲಿ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗತ್ತೆ. ಬಟ್ ಇದು ಒಳ್ಳೆ ಸಮಯ ಅಲ್ಲ ಅದು ನಿಮಗೆ ಸಿಗೋದಿಕ್ಕೆ. Okay, peaceful resolution. So peaceful resolution in the sense ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಜಗಳಗಳು, ಆರ್ಗ್ಯುಮೆಂಟ್ಗಳು ಅಥವಾ ವ್ಯತ್ಯಾಸ, ಡಿಫ್ರೆನ್ಸ್ ಏನೆಲ್ಲ ನೀವೇನು ಫೇಸ್ ಮಾಡ್ತಾ ಇದ್ರ ಈ ಸಿಚುಯೇಷನಲ್ಲಿ ನಿಮ್ಗೆ ಅನಿಸ್ತಾ ಇರ್ಬೋದು ಇದೆಲ್ಲ ಸಾಲ್ವ್ ಆಗತ್ತಾ, ಸರಿ ಹೋಗುತ್ತಾ ಅಂತ. ಬಟ್ ಟ್ರಸ್ಟ್ ಮೀ, ಸರಿ ಹೋಗತ್ತೆ, ಎಲ್ಲವೂ ಕೂಡ ಸುಧಾರಿಸುತ್ತೆ, ಎಲ್ಲವೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಸಿಚುಯೇಷನ್ ಸರಿ ಆಗತ್ತೆ ಅನ್ನೋದು ಏಂಜಲ್ಸ್ ಹೇಳ್ತಿದ್ದಾರೆ. ಟ್ರಸ್ಟ್, ಎಲ್ಲ ಒಂದು ಸರಿ ಆಗಬೇಕು, ಎಲ್ಲ ನಿಮಗೆ ಸಿಗಬೇಕು ಅಂತಂದರೆ ಫಸ್ಟು ನಂಬಿಕೆ ಇರಬೇಕು, ಟ್ರಸ್ಟ್ ಮಾಡಬೇಕು, ಬಿಲೀವ್ ಮಾಡಬೇಕು, ಎಲ್ಲವೂ ಕೂಡ ನಿಮಗೆ ತದನಂತರ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ. ಸೊ ಎಲ್ಲೋ ಒಂದು ಕಡೆ ನೀವು ಟ್ರಸ್ಟ್ ಮಾಡ್ತಾ ಇಲ್ಲ, ಏಂಜಲ್ಸ್ನಾಗಿರಲಿ, ಸ್ಪಿರಿಚುವಲ್ ವೇನಲ್ಲಾಗಿರಲಿ ಅಥವಾ ನಿಮ್ಮ ಪಾರ್ಟ್ನರ್ನೇ ಆಗಿರಲಿ, ಸಮಥಿಂಗ್ ನಿಮಗೆ ಒಂದು ಟ್ರಸ್ಟ್ ಇಶ್ಯೂಸ್ ಇದೆ. ಸೊ ನಿಮಗೆ ಯಾರ ಮೇಲೆ ಟ್ರಸ್ಟ್ ಇಶ್ಯೂಸ್ ಇದೆ ಅವ್ರನ್ನ ನೀವು ನಂಬಬೇಕಾಗತ್ತೆ. ಅಥವಾ ನಿಮ್ಮ ಮೇಲೆ ನಿಮಗೆ ಟ್ರಸ್ಟ್ ಇಶ್ಯೂಸ್ ಇದ್ದರೆ ಫಸ್ಟು ನಿಮ್ಮನ್ನ ನೀವು ಬಿಲೀವ್ ಮಾಡಿ, ನನ್ನ ಕೈಲಿ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ, ನನ್ನ ಕೈಲಿ ಎಲ್ಲನೂ ಕೂಡ ಆಗತ್ತೆ, I can earn, I can do something, I can do everything in life ಅನ್ನೋದು ನಿಮಗೆ ಟ್ರಸ್ಟ್ ಇದ್ದರೆ definitely you can go beyond. So ಇದು ಹೇಳ್ತಿದ್ದಾರೆ ಅಂತ ಹೇಳ್ತಾ, ಸೊ ಫಸ್ಟ್ ಟ್ರಸ್ಟ್ ಮಾಡಿ, ನಿಮಗೆ ಎಲ್ಲನೂ ಕೂಡ ಒಂದು ಡಿವೈನ್ ಟೈಮಿಂಗಲ್ಲಿ ಅದು ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ, God bless you and take care, guys.